ಹಾಂ ನಮಸ್ಕಾರ ಬಂಧುಗಳೇ, ನಾನು KRS ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ. ಇವತ್ತು ಎಲ್ಲಿ ಬಂದೀವಪ್ಪ ಅಂದ್ರೆ ಈ ಹೈನಾಳದಿಂದ ಚಡಚಣ, ಚಡ್ಚಣದಿಂದ ಹತ್ತಳ್ಳಿ, ಹತ್ತಳ್ಳಿದಿಂದ ಉಮ್ರಾಣಿ ಏನಿದು ಹೋಗೋ ರಸ್ತೆ ಅದಲ್ಲ, ಈ ರಸ್ತಾ ಈ ಏನು ರಸ್ತೆ ಅದಲ್ಲ ನಿಕ್ಕ ಏನಂತಾರೆ ಅದಕ್ಕೆ, ಗರ್ಸಿಂದ ರಸ್ತೆ ಏನ ಬೇಕು ಅದಕ್ಕೆ ಹತ್ತ ತೆಗ್ಯದ. ಮತ್ತು ಈ ಕಡೆ ಹೈನಾಳ ಮಂದಿ, ಹತ್ತಳ್ಳಿ ಮಂದಿ, ಉಮ್ರಾಣಿ ಮಂದಿ ಎಮ್ ಎಲ್ ಇ ಎಮ್ ಪಿಗೆ ಓಟ್ ಹಾಕಿದ್ರೆ ಇಲ್ಲ ಗೊತ್ತಿಲ್ಲ ನನಗೆ. ಹಾಕಿದ್ರೆ ಈ road M L A M P ಅವ್ರು ಮಾಡ್ತಿದ್ರು, ಹಾಕಿಲ್ಲ ಕಾಣಿಸ್ತದ. ಅದಕ್ಕೆ ಅವರು ಈ ಕಡೆ ಈ ಕಡೆ ಮಂದಿದು ವಿಚಾರ ಮಾಡಲಾಗ್ಯಾರ, ಈ ಕಡೆ ರೋಡೇ ಮಾಡಲಾಗ್ಯಾರ ಅವರು. ಇಲ್ಲಿ ಮಂದಿ ಅಂತ ಅವ್ರು ಯಾರೂ ಕೇಳಂಗಿಲ್ಲ ಅವ್ರಿಗೆ. ಯಾಕಂದ್ರೆ ಎಲ್ಲಿ ಕೇಳೋದಪ್ಪ, ಎಮ್ ಎಲ್ ಎ ಆತನೋ ಎಂ ಪಿ ಆತಂತೇಳಿ ಅಂಜಿ ಕೇಳಂಗಿಲ್ಲ. ಈ ಕಡೆ ದಿನ ಒಂದು ಆಕ್ಸಿಡೆಂಟ್ ಆಲತ್ತ ಈ ರೋಡಿಗೆ. ಇಲ್ಲಿ ಮೊನ್ನೆ ಡೊಳ್ಳಿ ಮುತ್ಯ ಅಂತೇಳಿ ಅವ್ರದ್ದು ಆಕ್ಸಿಡೆಂಟ್ ಆಯಿತು. ಹಿಂಗೆ ಭಾಳ ದೊಡ್ಡ ದೊಡ್ಡ ಮಂದಿ ಕ ಬಕ್ಕುಳ್ ಮಂದಿ ಆಕ್ಸಿಡೆಂಟ್ ಆಗ್ಯಾವ ಇಲ್ಲಿ. ಈ ಏನು ಚಡ್ಚನ್ದಿಂದ ಹೈನಾಳ, ಹತ್ತಳ್ಳಿ, ಉಮ್ರಾಣಿಗೆ ಹೋಗೋ ರಸ್ತಾ, ಉಮ್ರಾಣಿ ಹೋಗೋ ತನ ರಸ್ತೆ ನಿಕ್ಕ ನಿಕ್ಕ ಖಡ್ಡ ಬಿದ್ದದ. ಈ ಕಡೆ ಈ ಕಡೆ ರೋಡ್ ಮಾಡೋ ವಿಚಾರ ರೀ ಅವ್ರಿಗೆ ಯಾವ್ದಿಲ್ಲ ಯಾರಿಗೂ ಗೊತ್ತ. ಮತ್ತು ಈ ಶಾಸಕರು, M L A, M P ಇವರೆಲ್ಲ ಏನು ಏನು ಸುಮ್ಮ ಕೂತ್ರೆ ಮತ್ತು ಈ ರೋಡ್ ಮಾಡೋರು ಯಾರು? ಆ ನೀವು ಬರೋ ಬ ಇಲೆಕ್ಷನ್ಗೆ ಹಾರಿಸಿ ಬರೋದು ಪೈಲ ನಾವು ರೋಡ್ ಮಾಡ್ತೇವೆ, ಅದು ಮಾಡ್ತೇವೆ, ಹಿಂಗೆಲ್ಲ ನಿಮ್ಮ ಕಡೆ ಎಲ್ಲ ನಾವು ನಿಮ್ಮದೆಲ್ಲ ಪ್ರತಿಯೊಂದು ಮಾಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಡ್ತಾರೆ. ಇನ್ನು ನಾವು ಈಗ ಬಂದಿದ್ದೇವೆ ಈ ಕಡೆ, ಈಗ ಹಾರಿಸಿ ಬಂದಿರಿ ಈ ಕಡೆ ಒಟ್ಟ ಈ ಕಡೆ ಹಣಕೆ ಆ ಕಡೆಗೆ ರೀ. ಈ ಕಡೆ ಎಂದು ಎಂದು ಎಷ್ಟು ದಿವಸ ಆಯ್ತು ಹೇಳ್ರಿ ಎಮ್ ಎಲ್ ಎ ಎಂ P ಈ ಕಡೆ ಈ ಭಾಗನಾಗ ಬಂದು ಒಮ್ಮೆ ಬಂದಿರೇನು ಇಲ್ಲ? ಈ ಭಾಗನಾಗ ಈ ಭಾಗನಾಗ ಏನು ಒಂದು ಸಲ ಹಿಂಗೆ ನಾವು ಬಂದು ಐದು ನಿಮ್ಮ ಬಳಿ ಏನೋ ಪ್ರೂಫ ಇದ್ರೆ ನನಗೆ ಬಿಡ್ರಿ. ಸುಮ್ಮನೆ ನೀವು ಹೋಟಿನ ಕಾಲಾಗ ಬಂದಿರ್ತೀರ ಅದೇ ಅಟ್ಟೆ ಕಡೆ ಓಟ ಐದು ವರ್ಷಕ್ಕೆ ಒಮ್ಮೆ ಹಾಯ್ತಾರೆ ಈ ಕಡೆ ಎಮ್ ಎಲ್ ಎ ಎಂ P. ಈಗ ನೋಡ್ರಿ ಖಡ್ಡ ಎಟ್ ಬಿದ್ದಾವ ನೋಡ್ಬೋದು ನೀವು. ಹಾಂ, ನಾನು ನಿಮ್ಗೆ ರೋಡ್ ಮೇಲೆ ಲೈವ್ ಮುಖಾಂತರ ತೋರ್ಸತ್ತೀನಿ ನೋಡಿ ಖಡ್ಡಗಳು. ಇಲ್ಲಿ ಮಳೆಗಾಲದಿಂದ ಮಳೆ ಬತ್ತಂದ್ರೆ ಮಳೆಗಾಲ ತನ ಮೊಳಕಾಲ್ ತನ ತೆಗ್ ಬೀಳ್ತಾವ. ಬರೀ ಹೋಟಿಗೆ ಅಟ್ಟೆ ಯೂಸ್ ಮಾಡ್ಕೋಬೇಡ್ರಿ ಮಂದಿಗೆ. ಅವ್ರದ್ದು ಇಲ್ಲೆಲ್ಲ ತಿರುಗಾಡ್ತಿರ್ತಾರೆ. ಟೈಮ ಏನೇ ಒಂದು ಕೆಲಸ ಇದ್ರೆ ಚಡಚಣ ಬರ್ಬೇಕು. ಚಡಚಣ ತಾಲೂಕಿನಿಂದ ಉಮ್ರಾಣಿ ಅವರು, ಹತ್ತಳ್ಳಿ ಅವರು, ಹೈನಾಳದವರು ರಾತ್ರಿ ತನಕ ಓಡಾಡೋ ರಸ್ತಾ ಅವ. ರಸ್ತಾ ರೀ ಚಲೋ ಮಾಡ್ರಿ. ಮತ್ತು ಎಲ್ಲಾನೇ ಅಂದ್ ಹಂಗೆ ಅಂದ್ರೆ ಹೆಂಗೆ? ಆ ತ್ಯಾಗಗಳು ತ್ಯಾಗಗಳು ಬಿದ್ದಾವ, ತ್ಯಾಗಗಳು ಒಂದೊಂದು ತ್ಯಾಗ ನೋಡಿದ್ರೆ ತೆಗ್ಗ ನೋಡಿ, ತೆಗ್ಗ ಇವು ತೆಗ್ಗುಗಳು. ಈ ತೆಗ್ಗ ನಾನೇ ಯಾವುದೇ ಡೆಲಿವರಿ ಪೇಷಂಟ್ ತಂದ್ರೆ ಇಲ್ಲೇ ಹಾದಿಯಾಗೆ ಡೆಲಿವರಿ ಮಾಡ್ಕೊಂಡು ಮತ್ತೆ ದವಾಖಾನೆ ಖರ್ಚುಗಳು ಯಾವ ಲೆಕ್ಕಕ್ಕೆ ಮಾತಾಡ್ಬೇಕಾಗ್ತದ. ದಯವಿಟ್ಟು ಎಮ್ ಎಲ್ ಎ ಎಂ ಪಿಗೆ ಇದು ಶೇರ್ ಮಾಡಿರಿ. ಯಾರು ನೋಡತ್ತೀರಿ ವಿಡಿಯೋ. ಈ ಹೈನಾಳ ಹತ್ತಳ್ಳಿ ಈ ಉಮ್ರಾಣಿ ಹೋಗೋ ರಸ್ತಾ ನೆಟ್ಕ ಬಾದ ನೋಡೋ ಗಾಡಿ ಜಿಗದೆ ಆಡತ್ತ ನೋಡಿ. ನಮಗೂ ಗಾಡಿ ಜಿಗದೆ ಆಡತ್ತ ನೋಡಿ. ನೋಡಿ ಪಿಕಪ್ ನೋಡ್ರಿ, ಹೆಂಗೆ ಗಾಡಿ ಜಿಗದೆ ಆಡ್ತದ ನೋಡಿ. ಡಾಗ್ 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 ಡಾಗ್. ನಮ್ಮದು ಮೊಬೈಲ್ ಬಿದ್ದು ನಿಂದ್ರಲ್ಲ ಕೈಯಾಗ, ಅಟ್ಟು ತೆಗ್ಗು ಬಿದ್ದಾವ. ದಯವಿಟ್ಟು ಇದು ರೋಡ ಮಾಡ್ರಿ. ಮಾಡಿಲ್ಲ ನೆಕ್ಸ್ಟ್ ನಾನು ನಿಮ್ಮ ಫೋಟೋ ಹಾಕಿಬಿಡ್ತೀನಿ ಇದೇ ರೋಡ್ ಮ್ಯಾಗ. ಇದು ನಿಮಗೆ ವಾರ್ನಿಂಗ್ ಅಂತ ತಿಳ್ಕೊರಿ, ತಾಕೀತ್ ಅಂತ ತಿಳ್ಕೊಳ್ಳಿ, ಯಾರು ತಿಳ್ಕೊತಿ ತಿಳ್ಕೊರಿ. ಹಾಂ, ಡೈರೆಕ್ಟ್ ಹೇಳತ್ತೀನಿ ನಿಮ್ಗೆ. ಇದು ನೋಡಿ, ಎಲ್ಲ ತ್ಯಾಗ ನೋಡಿ ತ್ಯಾಗ. ಇಲ್ಲಿ ದಿನ ಒಂದು ವಾರದಾಗ ಒಂದು ಎರಡು, ತಿಂಗಳದಾಗ ನಾಲ್ಕು ಐದು ಆರು ಹಿಂಗೆ ಆಕ್ಸಿಡೆಂಟ್ ಆಗ್ತಾವ. ಈ ಚಡಚಣ ಹಿಡ್ಕೊಂಡು ಉಮ್ರಾಣಿ ಹೋಗುತ್ತಾನ ರಸ್ತಾ ಹಂಗೆ ಅದು. ಮಾಡ್ರಿ ಇಲ್ಲೆಲ್ಲ ಪಾಪ ಎಲ್ಲ ಈ ಕಡೆ ಚಲೋ ಮಂದಿ, ಗರೀಬ್ ಮಂದಿ ನಿಮ್ಗೆ ಕೇಳಂಗಿಲ್ಲ ನಂತರ ನೀವು ಅವ್ರು ಖಡ್ಡದಾಗಲೇ ಬೀಳೋದಕ್ಕ ಕುಣ್ಯಾಗ ಬೀಳೋದಕ್ಕ ಅನ್ನೋ ಲೆಕ್ಕಕ್ಕೆ ಇರಬೇಡ್ರಿ. ಓಟ್ ತೊಗೊಂಡು ಐದೈದು ವರ್ಷಕ್ಕೊಮ್ಮೆ ಈ ಕಡೆ ಹಾಯೋದು ಇವೆಲ್ಲ ಬಿಡ್ರಿ. ದಯವಿಟ್ಟು ಈ ಕಡೆ ಮಂದಿಗೆ ರೋಡ ರಸ್ತಾ ಸ್ವಲ್ಪ ಚಲೋ ಮಾಡಿಕೊಡ್ರಿ. ನಿಮ್ಗೇನು ಈ ಕಡೆ ರೊಕ್ಕ ರೂಪಾಯಿ ಕೇಳ್ತದ ಮಂದಿ, ಚಲೋ ತಿರ್ಗಾಡ್ಲಕ್ಕ ರೋಡ್ ಕೇಳ್ತದ. ಆ ರೋಡೇ ಮಾಡೋ ತಾಕ.